Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಿನ್ನೆ ಒಂದು ಕಿಚ್ಚನ ಪಂಚಾಯಿತಿ ಅಂದ್ರೆ ಶನಿವಾರದ ಎಪಿಸೋಡ್ ಅನ್ನು ನೀವೆಲ್ಲರೂ ಕೂಡ ನೋಡೇ ಇರ್ತೀರ. ಆ ಒಂದು ಪಂಚಾಯಿತಿಯಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ಒಂದು ವಿಷಯವನ್ನು ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ವಾರದಲ್ಲಿ ಅಂದರೆ ಕಳೆದ ವಾರದಲ್ಲಿ ಗೆಜ್ಜೆ ಸದ್ದು ತುಂಬಾನೇ ಜೋರಾಗಿ ಕೇಳಿ ಬಂದಿತ್ತು ಅಂತಾನೆ ಹೇಳ್ಬೋದು. ಆ ಗೆಜ್ಜೆ ಸದ್ದಿಗೆ ಮೇನ್ ಆಗಿ ಮೂರ್ ಜನ ಕಾರಣರಾಗಿದ್ರು. ಒಂದು ರಕ್ಷಿತಾ ಶೆಟ್ಟಿ, ಅದರ ಜೊತೆಗೆ ಎರಡನೇದಾಗಿ ಜಾನ್ವಿ, ಮೂರನೇದಾಗಿ ಅಶ್ವಿನಿ ಗೌಡ. ಇಲ್ಲಿ ಏನು ಕೂಡ ನಮ್ಮ ರಕ್ಷಿತಾ ಅವ್ರದ್ದು ಪಾಪ ಏನು ಕೂಡ ತಪ್ಪಿರ್ಲಿಲ್ಲ. ಯಾವ ರೀತಿಯಾಗಿ ಅಶ್ವಿನಿ ಹಾಗೆ ಅದರ ಜೊತೆಗೆ ನಮ್ಮ ಜಾನ್ವಿ ಅವರು ಆ ಒಂದು ಗೆಜ್ಜೆ ಸದ್ದಿನ ಒಂದು ಟಾಪಿಕ್ ಅನ್ನು ಹುಟ್ಟು ಹಾಕಿ ಅಲ್ಲಿ ಆ, ಹಲವಾರು ರೀತಿಯಾಗಿ ನಮ್ಮ ರಕ್ಷಿತಾ ಶೆಟ್ಟಿ ಅವರನ್ನು ತುಂಬಾನೇ ಟಾರ್ಗೆಟ್ ಮಾಡಿದ್ದು ನೀವೆಲ್ಲರೂ ಕೂಡ ನೋಡಿರ್ತೀರ. ಟಾರ್ಗೆಟ್ ಮಾಡೋದ್ರ ಜೊತೆಗೆ ತಾವು ಏನು ಕೂಡ ತಪ್ಪೇ ಮಾಡಿಲ್ಲ ಅಂತ ಹೇಳಿ ಆ ಹುಡುಗಿಯನ್ನು ಒಂದು ಎಸ್ ಅನ್ನುವ ರೀತಿಯಾಗಿ ಸ್ಲಮ್ ಆಗಿರ್ಬೋದು, ಅದು ಈ ರೀತಿಯಾಗಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ವರ್ಡ್ಗಳನ್ನು ಕೂಡ ಯೂಸ್ ಮಾಡಿದ್ರು, ಇಡಿಯಟ್ ಅಂತ ಯೂಸ್ ಮಾಡಿದ್ರು. ಆದ್ರೂ ಕೂಡ ಅದು ಹುಡುಗಿ ತನ್ನನ್ನು ತಾನು ಪ್ರೂವ್ ಮಾಡ್ಕೊಂಡಿದ್ದು ಸಖತ್ತಾಗಿ ಇತ್ತು. ಅದರ ಬಗ್ಗೆ ನಿನ್ನೆ ಒಂದು ಕಿಚ್ಚನ ಪಂಚಾಯತಿ ಟಾಪಿಕ್ ಕೂಡ ಬಂತು ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಜಾನ್ವಿ ಅವರನ್ನು ಯಾವ ರೀತಿಯಾಗಿ ನಮ್ಮ ಕಿಚ್ಚ ಸುದೀಪ್ ಅವರು ರೋಸ್ಟ್ ಮಾಡಿದ್ರೆ ಅಂದ್ರೆ ಹೀಗೆ ನಮ್ಮ ಜಾನ್ವಿ ಅವರಿಗೆ ನಗಕ್ಕೂ ಕೂಡ ಆಗ್ತಾ ಇಲ್ಲ, ಅದ್ರ ಜೊತೆಗೆ ಈ ಕಡೆ ಅಳಕ್ಕೂ ಕೂಡ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಜಾನ್ವಿ ಅವರನ್ನು ನಮ್ಮ ಕಿಚ್ಚ ಸುದೀಪ್ ಅವರು ರೋಸ್ಟ್ ಮಾಡಿದ್ರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ಅಶ್ವಿನಿ ಗೌಡ ಅವರಿಗೂ ಕೂಡ ಒಂದು ರೀತಿಯಾಗಿ ತಟ್ಟಿ ಬುದ್ಧಿ ಹಿಡಿದ ರೀತಿ ಹಾಗೆ ಇತ್ತು ಅಂತ ಹೇಳ್ಬೋದು. ಒಟ್ನಲ್ಲಿ ನಮ್ಮ ಅಶ್ವಿನಿ ಗೌಡ ಹಾಗೆ ಜಾನ್ವಿ ಅವರಿಗೆ ಒಂದು ಸಖತ್ ಆಗಿರುವಂತಹ ರೋಸ್ಟ್ ಮಾಡೋದ್ರ ಮೂಲಕ ಬುದ್ಧಿವಾದವನ್ನು ಕೂಡ ನಮ್ಮ ಕಿಚ್ಚ ಸುದೀಪ್ ಅವರು ಹೇಳಿದ್ರು ಅಂತಾನೆ ಹೇಳ್ಬೋದು. ಇಷ್ಟಕ್ಕೆ ಮುಗಿದಿದ್ರೆ ನಾನು ಈ ವಿಡಿಯೋನೇ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಮೇನ್ ಆಗಿ ಟಾಪಿಕ್ ಬರ್ತಾ ಇರೋದು ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿರ್ತಾರೆ, ಅಶ್ವಿನಿ ಹಾಗೆ ನಮ್ಮ ಜಾನ್ವಿ ಅವರಿಗೆ ಆ ನಮ್ಮ ಕಿಚ್ಚ ಸುದೀಪ್ ಅವರು ಬುದ್ಧಿವಾದವನ್ನು ಹೇಳಿದ ಮೇಲೆ ಅಂದ್ರೆ ಅವರನ್ನು ರೋಸ್ಟ್ ಮಾಡೋದ್ರ ಮೂಲಕ ನೀವು ಈ ರೀತಿಯಾಗಿ ತಪ್ಪು ಮಾಡಿದ್ರ ತುಂಬಾನೇ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಅವರನ್ನು ತುಂಬಾನೇ ಹೀಯಾಳಿಸಿದಾರ ಅಂತ ಹೇಳಿದ ಮೇಲೆ ನಮ್ಮ ಅಶ್ವಿನಿ ಗೌಡ ಅವರು ಅದನ್ನು ಅರ್ಥ ಮಾಡಿಕೊಂಡು ಪಾಪ ಆ ರಕ್ಷಿತಾ ಶೆಟ್ಟಿಗೆ ಆ ಒಂದು ಸಾರಿಯನ್ನು ಕೂಡ ಕೇಳಿದ್ರು. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸಿ ಬಿಡು ಅಂತ ಕೇಳಿದ್ರು. ಆದ್ರೆ ಅಲ್ಲಿ ದರ್ಪದಿಂದ ಮಾತನಾಡ್ತಾ ಇದ್ದಂತ ಜಾನ್ವಿ, ಅಹಂಕಾರದಿಂದ ಮಾತನಾಡ್ತಾ ಇದ್ದಂತ ಜಾನ್ವಿ ಅವರು ಯಾವುದೇ ರೀತಿಯಾಗಿ ಸಾರಿಯನ್ನು ಕೂಡ ಕೇಳಲಿಲ್ಲ. ಒಂದು ಸ್ವಲ್ಪ ಮಟ್ಟಿಗೂ ಕೂಡ ಗಿಲ್ಟಿ ಫೀಲ್ ಕೂಡ ನಮ್ಮ ಜಾನ್ವಿ ಅವರು ಆಗಲಿಲ್ಲ. ಈಗ ಆದ ಒಂದು ಕಾರಣದಿಂದಾಗಿ ನಮ್ಮ ರಕ್ಷಿತಾ ಶೆಟ್ಟಿ ಹಾಗೆ ಬಿಗ್ ಬಾಸ್ ನೋಡುತ್ತಿರುವಂತ ಎಲ್ಲ ಜನರು ನಮ್ಮ ಜಾನ್ವಿ ಅವರನ್ನು ಬಿಗ್ ಬಾಸ್ ಮನೆಯಿಂದ ಒದ್ದು ಹೊರಗೆ ಹಾಕಿ ಎನ್ನುವ ರೀತಿಯಾಗಿ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅಶ್ವಿನಿ ಗೌಡ ಹಾಗೆ ಜಾನ್ವಿ ಅವರಿಗೆ ಎಷ್ಟು ಮೆಚುರಿಟಿ ಇದೆ ಅಂತ. ನಮ್ಮ ಅಶ್ವಿನಿ ಗೌಡ ಅವರು ತಪ್ಪು ಮಾಡಿದ್ರು, ಅದರ ಜೊತೆಗೆ ಅದಕ್ಕೆ ನಮ್ಮ ಕಿಚ್ಚ ಸುದೀಪ್ ಅವರು ಬುದ್ಧಿವಾದವನ್ನು ಹೇಳಿದ ಮೇಲೆ ಅದನ್ನು ತಿದ್ದುಕೊಂಡು ಅಶ್ವಿನಿ ಗೌಡ ಅವರು ಸಾರಿಯನ್ನು ಕೇಳಿದ್ರು. ಈಗ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದಂತ ಗುಣವೇ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಸಾರಿ ಕೇಳಿದ್ಮೇಲೆ ಈಗ ಆ, ಯಾರು ಕೂಡ ಅಶ್ವಿನಿ ಗೌಡ ಅವರನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ. ಅಲ್ಲಿ ಜಾನ್ವಿ ಅವರನ್ನು ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ರಕ್ಷಿತಾ ಶೆಟ್ಟಿ ಅಭಿಮಾನಿಗಳು ಎಲ್ಲರೂ ಕೂಡ ಜಾನ್ವಿ ಅವರಿಗೆ ಕ್ಯಾಕರಿಸಿ ಉಗೀತಾ ಇದ್ದಾರೆ ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅವರನ್ನು ಟಾರ್ಗೆಟ್ ಮಾಡಿದ್ದಾರೆ. ಯಾಕಂದ್ರೆ ಜಾನ್ವಿ ಅವರ ಮೇನ್ ಕಿತಾಪತಿ ಆಗಿತ್ತು ಅದು. ಆ ಒಂದು ಕಾರಣದಿಂದಾಗಿ ಇಷ್ಟೆಲ್ಲ ನಮ್ಮ ಕಿಚ್ಚ ಸುದೀಪ್ ಅವರು ಬುದ್ಧಿ ಹೇಳಿದ್ರು, ರೋಸ್ಟ್ ಮಾಡಿದ್ರು, ಎಲ್ಲವನ್ನು ಕೂಡ ಅವರು ಎಲ್ಲ ರೀತಿಯಾಗಿ ಒಂದು ತಿಳುವಳಿಕೆ ನೀಡಿದ್ರು ಕೂಡ ಒಂದು ಸಾರಿಯನ್ನು ಕೂಡ ನಮ್ಮ ರಕ್ಷಿತಾ ಶೆಟ್ಟಿ ಅವರಿಗೆ ಇವರು ಕೇಳಲಿಲ್ವಲ್ಲ ಅನ್ನುವ ರೀತಿಯಾಗಿ ಮಾತುಕತೆ ಈಗ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಇದರಿಂದ ರಕ್ಷಿತಾ ಶೆಟ್ಟಿ ಅಭಿಮಾನಿಗಳು ಆ, ಜಾನ್ವಿ ಅವರ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ನಮ್ಮ ಜಾನ್ವಿ ಅವರನ್ನು ಹೊರಗೆ ಹಾಕ್ಬೇಕಾ, ಆ, ನಮ್ಮ ರಕ್ಷಿತಾ ಶೆಟ್ಟಿ ಅವರು ಹೀಗೆ ಮಾತನಾಡ್ತಾ ಇರೋದು ನ- ನಿಜವಾಗ್ಲೂ ಕರೆಕ್ಟ್ ಆಗಿದೆಯಾ ಇಲ್ವಾ ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.